ದುಡ್ಡು ಮಾಡಬೇಕು, ಶ್ರೀಮಂತರಾಗಬೇಕು ಅಂತಂದ್ರೆ business is the best choice ಅಂತ. ಆದರೆ ಆಲ್ರೆಡಿ business ಮಾಡ್ತಾ ಇರ್ತಾರೆ, ಬಟ್ ಆದರೆ ಅವ್ರಿಗೆ ಶ್ರೀಮಂತರಾಗೋದಕ್ಕಾಗೋದಿಲ್ಲ ಅಥವಾ ಅದ್ರಲ್ಲಿ ಸಕ್ಸಸ್ ಸಿಕ್ಕಿರೋದಿಲ್ಲ, ಬಹಳಷ್ಟು ಏರುಪೇರು ಅಥವಾ ಏರಿಳಿತಗಳನ್ನ ನೋಡ್ತಾ ಇರ್ತಾರೆ. ಸೊ ಇಂಥವ್ರಿಗೆ ಹಾಗಾದ್ರೆ ಏನು ಹೇಳ್ತೀರಿ? ನಾವು ಆಲ್ರೆಡಿ business ಮಾಡ್ತಾ ಇದ್ದೀನಿ, ಬಟ್ ಆದರೆ ನನಗೆ ಸಕ್ಸಸ್ ಇಲ್ಲ, ನನ್ನ ಹತ್ರ ದುಡ್ಡಿಲ್ಲ, ನಾನು ಶ್ರೀಮಂತ ಆಗಕ್ಕೆ ಆಗ್ತಾ ಇಲ್ಲ ಅನ್ನೋ ಪ್ರಶ್ನೆ ಬಹುಶಃ ನಿಮ್ಮ ಹತ್ರ ಬಂದವರು ಕೇಳ್ತಿರ್ತಾರೇನೋ, ಅದು ಏನು ಹೇಳ್ತೀರಿ ಅವ್ರಿಗೆ?
ತುಂಬ ಟೆಕ್ನಿಕ್ಸ್ ಇದೆ ಮೇಡಮ್ ಇದರಲ್ಲಿ.
ಹ್ಮ್
ಸೊ ನಾನು ಈಗಾಗಲೇ ಹೇಳಿದ್ದೆ ನಾನು ನಿಮಗೆ. ಸೊ ಬ್ಯಾಟ್ ಇರೋವನ್ನೆಲ್ಲ ಟೆಂಡೂಲ್ಕರ್ ಆಗೋದಕ್ಕಾಗಲ್ಲ, ಬಂಡವಾಳ ಇರೋವನ್ನೆಲ್ಲ business ಮಾಡೋದಕ್ಕೂ ಆಗಲ್ಲ ಅಂತಂತೇಳಿ.
ಹ್ಮ್ ಹ್ಮ್
ನಾವೆಲ್ಲೋ ನೋಡಿನೋ ಅಥವಾ ಇನ್ಸ್ಪೈರ್ ಆಗಿ ನಾನು ಮಾಡೋಣ ಅಂತ ಹೋಗ್ತಾರೆ ಎಷ್ಟೋ ಜನ. ಬಟ್ ಅದಕ್ಕೆ ಬೇಕಾಗಿರೋವಂಥ ಕಲಿಕೆ, ನೈಪುಣ್ಯತೆ ಇವ್ಯಾವುದೂ ಇರೋದಿಲ್ಲ. ಸೊ ಹಾಗಾಗಿ ತುಂಬ ಜನ ನೋಡಿ ಕೆಲಸ ಮಾಡ್ತಿರ್ತಾರೆ, they hate their job. ಕೆಲಸ ಅಂದರೆ ಆಗಲ್ಲ, ಅಯ್ಯೋ ಬೇಡಪ್ಪ. ಇನ್ನೊಬ್ರನ್ನ ಯಾರೋ ನೋಡ್ತಿರ್ತಾರೆ, ಆರಾಮಾಗಿ ನೋಡಿ business ಮಾಡ್ತಾನೆ, ಅವ್ನು ಲಕ್ಷ ಲಕ್ಷ ದುಡಿತಾನೆ, ನಾನು ಮಾಡಬೇಕಪ್ಪ ಹೋಗಿ ಅಂತ ಹೋಗ್ತಾರೆ.
ಹ್ಮ್
ಹೀಗೆ ಹೋದವರೆಲ್ಲ ಕಲ್ತಿರಲ್ಲ ಸಂಪೂರ್ಣವಾಗಿ. ಸೊ ಹಾಗಾಗಿ ಅವ್ರು ಲಾಸ್ ಆಗಿಬಿಡ್ತಾರೆ. ಈಗ ಎಷ್ಟೋ ಜನ ಸ್ಟಾಕ್ ಮಾರ್ಕೆಟಲ್ಲಿ ಕೋಟ್ಯಾಧಿಪತಿಗಳಾಗಿರೋರು ಇದ್ದಾರೆ, ಸ್ಟಾಕ್ ಮಾರ್ಕೆಟಲ್ಲಿ ಎಲ್ಲ ಕಳ್ಕೊಂಡವರು ಇದ್ದಾರೆ.
ಕಳ್ಕೊಂಡು
ಇದು ಹೇಗಿರುತ್ತೆ ಅಂತಂದರೆ ನೋಡಿ, ನನಗೆ ಆಸೆ ಇರುತ್ತೆ, ನಾನು ಒಂದು ಸಲ ಹಾವನ್ನ ಹಿಡ್ಕೋಬೇಕಪ್ಪ, ಹಾವನ್ನ ಇಲ್ಲೆಲ್ಲ ಬಿಟ್ಕೋಬೇಕು ಅಂತಂತೇಳಿ. ಹಾಗಂತೇಳಿ ನಾನು ಹಾವು ಹಿಡಿಯೋದು ಕಲ್ತಿದ್ರೆ ಹಾವನ್ನ ಆರಾಮಾಗಿ ಹಿಡ್ಕೋಬೋದು, ಆಟ ಆಡಿಸ್ಬೋದು. ಅದೇ ಯಾರ್ಯಾರೋ ಹೋಗ್ಬಿಟ್ಟು ನಾನು ಕಲಿತೇ ಇರಲ್ಲ ಅಂದ್ಕೊಳ್ಳಿ, ಏಕಾಏಕಿ ಇವಾಗ ಹಾವನ್ನು ಮುಟ್ಟಿದ್ರೆ ಏನು ಮಾಡುತ್ತೆ? ಕಚ್ಚಿಸ್ಕೊಂಡು ಬರ್ತೀವಷ್ಟೇ, ಸತ್ತು ಹೋಗ್ತೀವಷ್ಟೇ. ಸೊ ಹಾಗಾಗಿ business ಅಷ್ಟೇ, ನಿಜವಾಗ್ಲೂ business ರಿಸ್ಕೇ ಇಲ್ಲ ರೀ. ನಾವು ಯಾವಾಗ ಕಲ್ತಿರಲ್ಲೂ business ರಿಸ್ಕ್ ಅಂತ ತೋಚುತ್ತೆ. ಇನ್ಫ್ಯಾಕ್ಟ್ ನಾನು ಪ್ರತಿ ಸಲ ವರ್ಕ್ಶಾಪಲ್ಲೂ ಹೇಳ್ತಿರ್ತೇನೆ, ನೀವು ನಿಜವಾಗ್ಲೂ ನಾನು ಲೂಸ್ ಆಗಿದ್ದರೆ ಮಾತ್ರ ಬಿಸ್ನೆಸ್ಸಲ್ಲಿ ಫೇಲ್ ಆಗೋದಕ್ಕೆ ಸಾಧ್ಯ. ನಾನು ಮೆಂಟಲ್ ಹುಚ್ಚ ಆಗಿರಬೇಕು ಬಿಸ್ನೆಸ್ಸಲ್ಲಿ ಲಾಸ್ ಆಗೋದಕ್ಕೆ ಗೊತ್ತಿರಲಿ. ಯಾರಿಗೆ ಆ ಸಾ ಮಿನಿಮಮ್ ಪ್ರಜ್ಞೆ ಇರುತ್ತೋ ಅವನು ಯಾವತ್ತೂ ಲೈಫಲ್ಲಿ ಫೇಲೇ ಆಗೋದಿಲ್ಲ. ಎಲ್ಲಿದೆ ನಮ್ಮ ಪ್ರಜ್ಞೆ? ಸೊ ಹಾಗಾಗಿ ಅದೇ I mean ಇಲ್ಲಿ ಮುಕ್ತವಾಗಿ ಎಲ್ಲವೂ ಹೇಳಲಿಕ್ಕೆ ಆಗೋದಿಲ್ಲ ವಾಹಿನಿ ಆಗಿರೋದಕ್ಕೆ. ಬಟ್ ಆದರೂ ಚಿಲ್ಲರೆ ಕೆಲಸಗಳನ್ನೆಲ್ಲ ಬಿಡಬೇಕು, ಫೋಕಸ್ ಮಾಡಬೇಕು. ನಾವೇನು ಆಗಬೇಕಂತಿದ್ದೀವೋ ಅದ್ರ ಮೇಲೆ ಅದು ತಾನಾಗಿಯೇ ಬರ್ತಾ ಹೋಗುತ್ತೆ. ಅದಕ್ಕೆ ಕೆಲವು ಟೆಕ್ನಿಕ್ಸು, ಮಂತ್ರ ಅಂತ ಹೇಳ್ತೇವೆ ನಾವು, ಅಫರ್ಮೇಷನ್ಸು, ಇವೆಲ್ಲ ಮಾಡಿದಾಗ ತುಂಬ ಸುಲಭ ಆಗಿಬಿಡುತ್ತೆ. ಎಷ್ಟು ದುಡ್ಡು ಕೈಯಲ್ಲಿ ಇಟ್ಕೋಬೇಕು, ದುಡ್ಡನ್ನ ಹೇಗೆ ಎಣಿಸ್ಬೇಕು, ದುಡ್ಡಿಗೆ ಹೇಗೆ ಮುತ್ತು ಕೊಡಬೇಕು, ಎಲ್ಲಿಡಬೇಕು, ಯಾರಿಗೆ ಕೊಡಬೇಕು, ಯಾರಿಗೆ ಕೊಡಬಾರ್ದು, ಯಾವ ದಿನದಲ್ಲಿ ಕೊಡಬೇಕು, ಯಾವ ದಿನದಲ್ಲಿ ಕೊಡಬಾರ್ದು, ಸೊ ಯಾರನ್ನು ನಂಬಬೇಕು, ಯಾರನ್ನು ನಂಬಾರ್ದು, ಯಾವ ಮಂತ್ರಗಳನ್ನು ಯಾವ ಟೈಮಲ್ಲಿ ಹೇಳಬೇಕು, business ಹೇಗೆ ಮಾಡಬೇಕು, ಬಿಸ್ನೆಸ್ಗೆ ಬ್ಯೂಟಿಫುಲ್ ಟಿಪ್ಸ್ ಇದೆ ನೂರು ಕೋಟಿ ವರ್ಕ್ಶಾಪಲ್ಲಿ. ಇದೆಲ್ಲವೂ ಕಲಿತಾಗ I think it gets lot easier. It's like learning driving. Driving ಕಲ್ತಾದ್ಮೇಲೆ ಸ್ವಲ್ಪ ಈಸಿ ಅನಿಸುತ್ತೆ ಡ್ರೈವ್ ಮಾಡೋದು. ಏನೂ ಗೊತ್ತಿಲ್ಲದೆ ಏಕಾಏಕಿ ನೀವು ನೀವು ರೋಲ್ಸ್ ರಾಯ್ಸಲ್ಲಿ ಕೂತ್ಕೊಂಡ್ರು ಅಥವಾ ರೇಂಜ್ ರೋವರಲ್ಲಿ ಬಿ ಎಮ್ ಡಬ್ಲ್ಯೂಲ್ಲಿ ಕೂತ್ಕೊಂಡ್ರು ಆಕ್ಸಿಡೆಂಟ್ ಆಗೋದು ಗ್ಯಾರಂಟಿ. ಈಗ ಪ್ರಾಬ್ಲಮ್ಮು ರೋಲ್ಸ್ ರಾಯ್ಸ್ದ ಅಥವಾ ನಮ್ದ?
ಸೊ ಡ್ರೈವಿಂಗ್ ಗೊತ್ತಿರಬೇಕು. ಸೊ business ಅನ್ನೋದು ಒಂದು ಕಾರ್ ಅಂದ್ಕೊಳ್ಳೋಣ, ರೋಲ್ಸ್ ರಾಯ್ಸ್ ಅಂದ್ಕೊಳ್ಳೋಣ.
ಹ್ಮ್ ಹ್ಮ್ ಹ್ಮ್.
ಗೊತ್ತಿಲ್ಲದೆ ಹೋಗಿ ಕೂತ್ಕೊಂಡು ಓಡಿಸಿದ್ರೆ ಆಕ್ಸಿಡೆಂಟ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.